ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ನೀವು ಆಲ್ರೆಡಿ ಟೈಟ್ಲಲ್ಲಿ ತಮ್ಮಲ್ಲಿ ನೋಡಿದಿರ. ವಿಷಯ ಏನಪ್ಪ ಅಂತಂದರೆ ಊಬರ್ ಮತ್ತು ಸರ್ವಿಸ್ನ ಸ್ಟಾರ್ಟ್ ಮಾಡಿದೆ ಬೈಕ್ ಟ್ಯಾಕ್ಸಿದು. ಈ ಕಂಪ್ನಿಗಳು ಹೆಂಗಾಗ್ಬಿಟ್ಟಿದೆ ಅಂದರೆ ಒಂಥರ ರೆಸ್ಪಾನ್ಸಿಬಿಲಿಟಿನೇ ಇಲ್ಲ ಈಗ. ಅಂದರೆ ಅವ್ರಿಗೆ ಏನು ಅನ್ಸುತ್ತೋ ಅದು ಮಾಡ್ತವ್ರೆ. ಅವ್ರಿಗೆ ಬೇಕು ಅಂದರೆ ಆನ್ ಮಾಡ್ತಾರೆ, ಬೇಡ ಅಂದರೆ ಆಫ್ ಮಾಡ್ತಾರೆ. ಸೊ ಅವ್ರಿಗೆ ಕೇಳೋರಿಲ್ಲ, ಹೇಳೋರಿಲ್ಲ ಅನ್ನೋ ಥರ ಆಗ್ಬಿಟ್ಟಿದೆ. ಸೊ ಏನಪ್ಪ ವಿಷಯ ಅಂತಂದರೆ, ನಿಮಗೆಲ್ಲ ಲಾಸ್ಟ್ ಒಂದು 2-3 ವೀಡಿಯೋಗಳು ಅಂದರೆ ಲೈಕ್ ಇತ್ತೀಚಿನ ದಿನಗಳಲ್ಲಿ ನನ್ನ ವೀಡಿಯೋಸ್ನ ಫಾಲೋ ಅಪ್ ಮಾಡ್ಕೊಂಡು ಬಂದಿದ್ರೆ ನಿಮ್ಗೆ ಗೊತ್ತಿರ್ತದೆ. ಸೊ ಮೊದಲು ಅಂದರೆ ನಿಮಗೆ ಫಸ್ಟಿಂದ ಹೇಳಬೇಕು ಅಂದರೆ ಸಡನ್ನಾಗಿ ಬೈಕ್ ಟ್ಯಾಕ್ಸಿ ಸರ್ವಿಸ್ನ ಸ್ಟಾರ್ಟ್ ಮಾಡ್ಕೊತಾರೆ ಈ ಕಂಪ್ನಿಯವರು. ಅದಾದಮೇಲೆ ಇದ್ದಕ್ಕಿದ್ದಂತೆ ಸ್ವಲ್ಪ ದಿವಸ ಆದಮೇಲೆ ಊಬರ್ ಕಂಪ್ನಿಯವರು ಸರ್ವಿಸ್ನ ಸ್ಟಾರ್ಟ್ ಮಾಡ್ತಾರೆ. ಒಂದು 2 ಡೇಸ್ ಮಟ್ಟಿಗೆ ಅಷ್ಟೇ ಅನಿಸುತ್ತೆ, ಮೋಸ್ಟ್ಲಿ 1 or 2 days ಅನಿಸುತ್ತೆ. ಸೊ ಅದಾದಮೇಲೆ ಮತ್ತೆ ಇವಾಗ ಬೈಕ್ ಟ್ಯಾಕ್ಸಿ ಸರ್ವಿಸ್ ಸ್ಟಾರ್ಟ್ ಮಾಡಿದ್ದಾರೆ ಊಬರ್ ಕಂಪ್ನಿಯವರು. ಊಬರ್ ಕಂಪ್ನಿಯವ್ರಿಗೆ ಏನು ಅಂದ್ಕೊಂಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಯಾಕಂತಂದರೆ ಇಲ್ಲಿ ಮೊದಲನೇದಾಗಿ ಎಲ್ಲರೂ ಗೊಂದಲದಲ್ಲಿದ್ದಾರೆ. ಏನಂತಂದರೆ ಬೈಕ್ ಟ್ಯಾಕ್ಸಿ ಅನ್ನೋದು ಈಗ ಪ್ರಾಪರ್ ಲೀಗಲ್ ಆಗಿದೆಯಾ, ಇಲ್ಲೀಗಲ್ ಆಗಿದೆಯಾ, ಮಾಡಬಹುದಾ ಮಾಡಬಾರ್ದಾ, ಏನು ಎತ್ತ ಅನ್ನೋದು ಸುಮಾರು ಜನ ಈ ವಿಚಾರದಲ್ಲಿ ಕನ್ಫ್ಯೂಷನಲ್ಲಿ ಇದ್ದಾರೆ. ಆದರೆ ಈ ಟೈಮಲ್ಲಿ ಈ ಊಬರ್ ಕಂಪ್ನಿಯವ್ರು ಏನು ಮಾಡ್ತಿದ್ದಾರೆ ಅಂತಂದರೆ ಅವ್ರಿಗೆ ಡಿಸಿಷನ್ಸು ಏನು ತಗೊತಿದ್ದಾರೆ, ಏನು ಅಟ್ಲೀಸ್ಟ್ ಏನಕ್ಕೆ ಈ ಥರ ಮಾಡ್ತಿದ್ದಾರೆ ಅನ್ನೋದು ಒಂದು ರೈಡರ್ಸ್ಗೆ ಈ ಒಂದು ಇನ್ಫಾರ್ಮೇಷನು ಕೊಡ್ತಾ ಇಲ್ಲ. ಇವರು ಹೆಂಗಾಗ್ಬಿಟ್ಟಿದೆ ಅಂದರೆ ನೋಡಿ, ಒಂದು ಎಕ್ಸಾಂಪಲ್ ಹೇಳ್ತೀನಿ. ಒಂದು ಕಂಪ್ನಿಯಲ್ಲಿ ನಾವು ವರ್ಕ್ ಮಾಡ್ತಿದ್ದ ಇದ್ದೀವಿ ಅಂದಾಗ ಆ ಕಂಪ್ನಿಯಲ್ಲಿ ನಮಗೇನೋ ಒಂದು ಕೆಲಸ ಕೊಡ್ತಿದ್ದಾರೆ ಅಂತಂದಾಗ ಅದಕ್ಕೆ ಅವರು ಏನು ಮಾಡಬೇಕು ಅಂತಂದರೆ ಅದಕ್ಕೆ ಆದಂತಹ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಮಾಡಿರ್ತಾರೆ. ನಮ್ಗೆ ಇನ್ಫಾರ್ಮ್ ಮಾಡಬೇಕು ಈ ಥರ ಈ ಥರ ಈ ಥರ ಅಂತ. ಆ್ಯಸ್ ಅ ನಾವು ರೈಡರ್ಸಾಗಿ ವರ್ಕ್ ಮಾಡ್ತಾ ಇದೀವಿ ಅಂದಾಗ ಅಲ್ವಾ, ನಾವು ಕೇಳ್ತಿರೋದು ಈ ಕಂಪ್ನಿಗಳ ಹತ್ರ ಅದೇನೆ, ಯಾಕೆ ನೀವು ನಮಗೇನು ಇನ್ಫಾರ್ಮ್ ಮಾಡ್ತಿಲ್ಲ ಅಂತ. ಸರಿ ಓಕೆ ಬಿಟ್ಟಾಕ್ಬಿಡಿ, ನಮ್ಮದು ಒಂಥರ ಆಟೋ ಕೊಟ್ಟು ಲೆಕ್ಕಕ್ಕಿಲ್ಲ ಅನ್ನೋ ಥರನೇ ನಮ್ಮನ್ನು ನೋಡೋದು. ಜಸ್ಟ್ ನಮ್ಮಿಂದ ದುಡಿಸ್ಕೊಂಡು ನಮ್ಮಿಂದ ಇದು ಮಾಡ್ಕೊಂಡ್ರೆ ಈ ಪ್ರೈವೇಟ್ ಕಂಪ್ನಿಯವರೇ ಆಗಲಿ ಇಲ್ಲಾಂದರೆ ಈ ಅಗ್ರಿಗೇಟ್ ಕಂಪ್ನಿಗಳಾಗಲಿ ಎಲ್ಲ ಇದೇನೆ. ಸೊ ಇದೆಲ್ಲರಿಗೂ ಗೊತ್ತಿರೋದೆ. ಸೊ ಆ್ಯಕ್ಚುಲಿ ಈಗ ರಿಯಾಲಿಟಿ ಏನಂತ ಅಂತಂದರೆ ಈಗ ಬೈಕ್ ಟ್ಯಾಕ್ಸಿ ಅನ್ನೋದು ಸ್ಟಾರ್ಟ್ ಮಾಡಿದ್ದಾರೆ ಊಬರ್ ಅವರು ಕೂಡ. ಆದರೆ ಇಲ್ಲಿ ಟ್ವಿಸ್ಟ್ ಏನಪ್ಪ ಅಂತಂದರೆ ಊಬರ್ ಕಂಪ್ನಿಯವರು ಬೈಕ್ ಟ್ಯಾಕ್ಸಿ ಅಥವಾ ಟ್ಯಾಕ್ಸಿ ಬೈಕ್ ಅನ್ನೋದನ್ನು ತೆಗೆದುಬಿಟ್ಟು ಡೈರೆಕ್ಟ್ ಅಂತ ಇಟ್ಕೊಂಡಿದ್ದಾರೆ. ಅಂದರೆ ಬೈಕ್ ಡೈರೆಕ್ಟ್ ಅಂತ ಇಟ್ಕೊಂಡಿದ್ದಾರೆ. ಏನಕ್ಕಂತ ನಮಗೂ ಗೊತ್ತಿಲ್ಲ, ಅದ್ರ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ದೀನಿ. ಒಂದಷ್ಟು ಇನ್ಫಾರ್ಮೇಷನ್ ಸಿಕ್ಕೈತೆ. ಆದರೆ ನಿಮಗೆ ಮುಂದಿನ ದಿನಗಳಲ್ಲಿ ಅಂದರೆ ಲೈಕ್ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಮ್ಗೆ ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಆದರೆ ಈಗ ಇದ್ದಕ್ಕಿದ್ದಂಗೆ ಸಡನ್ನಾಗಿ ಈ ಥರ ಡಿಸಿಷನ್ ಇವರು ಏನಕ್ಕೆ ತಗೊಂಡ್ರು, ಸ್ಟಾಪ್ ಮಾಡಿದ್ರು, ಅದಾದಮೇಲೆ ಮತ್ತೆ ಆನ್ ಮಾಡಿದ್ದಾರೆ. ಬಟ್ ಆನ್ ಮಾಡಿದ್ಮೇಲೆ ಇವರು ಕೊಡ್ತಾ ಇರೋಂತಹ ಇದೇನೆಂದರೆ ಬೈಕ್ ಟ್ಯಾಕ್ಸಿ ಅಂತ ಕೊಡ್ತಾ ಇಲ್ಲ. ಇಲ್ಲಿ ನಿಮಗೆ ಸ್ಕ್ರೀನಲ್ಲಿ ಹಾಕಿರ್ತೀನಿ ನೋಡ್ಕೊಳ್ಳಿ, ಬೈಕ್ ಡೈರೆಕ್ಟ್ ಅಂತ ಕೊಡ್ತಿದ್ದಾರೆ. ಸೊ ಗೊತ್ತಿಲ್ಲ ಇದರಿಂದ ಏನಿದೆಯೋ ಏನೋ. ಒಟ್ಟಿನಲ್ಲಿ ಈ ಕಂಪ್ನಿಯವರು ಏನು ಮಾಡ್ತಾರೆ ಅಂತಂದರೆ ಸರ್ಕಾರ ಮತ್ತು ನಮ್ಮ ಹೈಕೋರ್ಟ್ ಡಿಸಿಷನ್ಸ್ಗೆ ಕಾಯಲ್ಲ. ಇವರು ಯಾವುದೋ ಒಂದು ಲೂಪ್ ಹೋಲೋ ಇಲ್ಲಾಂದರೆ ಏನೋ ಒಂದು ವಿಚಾರ ಇಟ್ಕೊಂಡು ಇವರು ಸ್ಟಾರ್ಟ್ ಮಾಡ್ತಾರೆ. ಅದಾದಮೇಲೆ ನಮ್ಮ ರೈಡರ್ಸ್ನ ಯೂಸ್ ಮಾಡ್ಕೊತಾರೆ. ಈಗ ನಮ್ಮ ರೈಡರ್ಸ್ನ ಪರಿಸ್ಥಿತಿ ಹೆಂಗಿದೆ ಅಂತಂದರೆ ಮಾಡೋದು ಸರಿನಾ ತಪ್ಪ ಅನ್ನೋದಕ್ಕಿಂತ ಮಾಡಲೇಬೇಕು ಅನ್ನೋ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ ನೋಡಿ. ಈಗ ಅದಾದ್ರೆ 3 ತಿಂಗಳು ಕೆಲಸ ಇರಲಿಲ್ಲ. ಈ ಯಾವುದೋ ಒಂದು ಕಡೆ ಕೆಲಸ ಮಾಡಿಕೊಂಡು ಸಿಕ್ಕಾಪಟ್ಟೆ ಕಷ್ಟ. ಈಗ ರೊಟೇಷನ್ ಮಾಡಿಕೊಂಡು ಈ ನಿಮಗೆ ನಮ್ಮ ಭಾಷೆಯಲ್ಲಿ ಹೇಳ್ಬೇಕು ಅಂತಂದರೆ ಸಾಲಗಳಿಗೆ, ಕಮಿಟ್ಮೆಂಟ್ಗಳಿಗೆ ರೊಟೇಷನ್ನ ಮಾಡಿಕೊಂಡು ಅಲ್ಲಿ ಇಲ್ಲಿಗೆ ಹಾಕಿ, ಇಲ್ಲಿಂದ ಅಲ್ಲಿಗೆ ಹಾಕಿ ಏನೋ ಒಂದು 3 ತಿಂಗಳು ಕಷ್ಟಪಟ್ಟರು. ಸೊ ಈಗ ಆನ್ ಆಗಿರೋದ್ರಿಂದ, ಸರ್ವೀಸ್ನ ಸ್ಟಾರ್ಟ್ ಮಾಡಿರೋದ್ರಿಂದ ಅದು ಲೀಗಲ್ಲ ಇಲ್ಲೀಗಲ್ಲ, ಮಾಡಬಹುದಾ ಮಾಡಬಾರ್ದಾ ಅದೆಲ್ಲನೂ ಪಕ್ಕಕ್ಕಿಟ್ಬಿಟ್ಟು ಈಗ ನನಗೆ ದುಡ್ಡು ಬೇಕು, ಈಗ ನಾನು ದುಡಿಬೇಕು, ಈಗ ನಾನು ಸಾಲದಿಂದ ಮುಕ್ತಿ ಆಗಬೇಕು, ನನ್ನ ಕಷ್ಟಕ್ಕೆ ಅಂತ ಮನೆ ಕಷ್ಟಗಳಿಗೋಸ್ಕರ ಏನೂ ಗೊತ್ತಾಗದೆ ಏನೂ ತಿಳ್ಕೊಂಡೆ ಕೆಲವೊಬ್ಬರಿಗೆ ಗೊತ್ತಿದ್ರೂ ಕೂಡ ಈ ಸರ್ವಿಸ್ನ ಸ್ಟಾರ್ಟ್ ಮಾಡಿದ್ದಾರೆ. ಈಗ ನಾನು ಒಂದೋ ಎರಡೋ ಡ್ಯೂಟಿ ಮಾಡಿದೆ, ಇಲ್ಲ ಅಂತ ನಾನು ಹೇಳಲ್ಲ, ಮಾಡಿದ್ದೀನಿ. ನೋಡೋಣ ಇದರಲ್ಲಿ ಹೆಂಗಿದೆ ಮೊದಲು ಇವಾಗೂ ಅಂತ. ಬಟ್ ನನಗನ್ನಿಸ್ತಾ ಇರೋದು, ದಯವಿಟ್ಟು ತಲೆಯಲ್ಲಿ ನನ್ನ ಹೇಳೋದನ್ನು ತಲೆಯಲ್ಲಿ ಇಟ್ಕೊಳ್ಳಿ, ನಿಮ್ಮನ್ನು, ನಿಮ್ಮ ಕಷ್ಟಗಳನ್ನ, ನಿಮ್ಮ ಒಂದು ಏನು ನಿಮ್ಮ ಸಿಚುವೇಶನ್ಸ್ನ ಈ ಕಂಪ್ನಿಯವರು ಯೂಸ್ ಮಾಡ್ಕೊತಿದ್ದಾರೆ, ಓಕೆನಾ? ನಮ್ಮನ್ನು ಡೈರೆಕ್ಟಾಗಿ ಹೇಳ್ಬೇಕು ಅಂದರೆ ನಮ್ಮನ್ನು ಈ ಕಂಪ್ನಿಯವರು ಸರಿಯಾಗಿ ಯೂಸ್ ಮಾಡ್ಕೊತಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂತಂದರೆ ಈಗ ನೋಡಿ, ಸರ್ವೀಸ್ನ ಸ್ಟಾರ್ಟ್ ಮಾಡಿರೋದು ನಮಗೆ ಖುಷಿ, ನಾವು ಅಂತೂ ನಮಗಿಂತ ಖುಷಿ ಪಡೋರು ಯಾರಿಲ್ಲ. ಬಟ್ ಆದರೆ ಸರ್ವೀಸ್ನ ಇವ್ರು ಸ್ಟಾರ್ಟ್ ಮಾಡೋದು ಚೂರು ನಮ್ಗೆ, ನಾವು ಕೇಳ್ತಿರೋದು ಲೀಗಲಾಗಿ ಸ್ಟಾರ್ಟ್ ಮಾಡಿ, ಇಲ್ಲ ಲೀಗಲಾಗಿ ಏನಾದರೂ ಡಾಕ್ಯುಮೆಂಟ್ನ ಕೊಡಿ. ನೀವು ಸುಮ್ಮನೆ ನೀವು ನಿಮ್ಗೇನಾದರೂ ಆದರೂ ನಾವು ಇದೀವಿ ಇದೀವಿ ಅಂತ ಅಂದರೆ ಏನಂತ ಮಾಡೋಣ? ಈ ಅದರಲ್ಲೂ ಕೆಲವು ಕಂಪ್ನಿ, ಬೇರೆ ಕಂಪ್ನಿಗಳ ಬಗ್ಗೆ ಮಾತಾಡೋಂಗೆ ಇಲ್ಲ. ಈಗ ಊಬರ್ ಬಗ್ಗೆ ಮಾತಾಡೋದಾದರೆ ಊಬರ್ ಅವರು ಇದ್ದಕ್ಕಿದ್ದಾಗೆ ಸರ್ವಿಸ್ನ ಸ್ಟಾಪ್ ಮಾಡಿದ್ಯಾಕೆ, ಮತ್ತೆ ಆನ್ ಮಾಡಿರೋದ್ಯಾಕೆ? ಈಗ ಬೈಕ್ ಟ್ಯಾಕ್ಸಿನ ತೆಗೆದ್ಬಿಟ್ಟು ಊಬರ್ ಮೋಟೋ ಅಂತಿತ್ತು, ಊಬರ್ ಮೋಟೋ ತೆಗೆದ್ಬಿಟ್ಟು ಊಬರ್ ಡೈರೆಕ್ಟ್ ಅಂತ ಇಟ್ಕೊಂಡಿದ್ದಾರೆ ಇವರು. ಏನಿದ್ರ ಅರ್ಥ ನಮ್ಗೆ ಏನು? ನಮ್ಗೆ ಅಟ್ಲೀಸ್ಟ್ ಒಂದು ಅಪ್ಡೇಟ್ ಬೇಡ. ನಾವು ಕೇಳೋದು, ನಾವು ಇವರಲ್ಲಿ ಕೆಲಸ ಮಾಡ್ತಿದ್ವಿ, ನಾಳೆ ದಿವಸ ಏನಾದರೂ ಎಕ್ಸಾಂಪಲ್ ನಮ್ಮನ್ನು ಈಗ ಫೀಲ್ಡಲ್ಲಿ ಕೆಲಸ ಮಾಡೋದು ಯಾರು? ನಾವು ರೈಡರ್ಸ್ಗಳು. ನಮ್ಮನ್ನು ಪ್ರಶ್ನೆ ಮಾಡ್ತಾರೆ ಯಾರಾದರೂ ಆಗಲಿ, ಕಂಪ್ನಿ ಹತ್ರ ಹೋಗ್ಬಿಟ್ಟು ಪ್ರಶ್ನೆ ಮಾಡಲ್ಲ. ಕಂಪ್ನಿಯವ್ರು ಈಗ ರೋಡಲ್ಲಿ ಹಿಡಿದ್ಬಿಟ್ಟು ಈಗ ಜನರಲಾಗಿ ಕೇಳ್ತಾರೆ, ಏನಪ್ಪ Uber bike ride direct ಅಂದರೆ ಏನಪ್ಪ, ಬೈಕ್ ಡೈರೆಕ್ಟ್ ಅಂದರೆ ಏನು ಅಂತಂದರೆ ನಾವೇನು ಹೇಳೋಣ? ಅದರ ಅರ್ಥ ಏನು ಅಂತ ಗೊತ್ತಿರಬೇಕಲ್ಲ ನಮಗೆ. ನನಗೆ ಗೊತ್ತಿಲ್ಲ ಡೈರೆಕ್ಟ್ ಅಂದರೆ ಅರ್ಥ. ಬೈಕ್ ಟ್ಯಾಕ್ಸಿ ಅಂದರೆ ಅದರ ಅರ್ಥ ಗೊತ್ತು ನಮಗೆ, ಬೈಕ್ ಡೈರೆಕ್ಟ್ ಅಂದರೆ ಅರ್ಥ ಏನು ಯಾರಿಗೆ ಗೊತ್ತು? ಬೈಕ್ ಡೈರೆಕ್ಟ್ ಅಂದ್ಬಿಟ್ಟು ಅದ್ರಲ್ಲಿ ಪಾರ್ಸಲ್ ಮಾತ್ರ ಅಂತ ಹೇಳ್ಬಿಟ್ಟು ನೀವು ಅಂದರೆ ಜನಕ್ಕೆ ಆ ಥರ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಇಲ್ಲಿ ನೀವು ನಡ್ಸೋದು ಈ ಥರ ನಡೆಸ್ತಾ ಇದ್ದರೆ ಲಾಸ್ಟಲ್ಲಿ ಸಿಗಾಕೊಳ್ಳೋದು ಯಾರು? ಫಾರ್ ಎಕ್ಸಾಂಪಲ್ ಈಗ ನಾನು ಹೇಳ್ದಂಗೆ ಇನ್ನೊಂದು ಸರಿ ಹೇಳ್ತೀನಿ. ಈಗ ನಿಮಗೆಲ್ಲ ಗೊತ್ತಿದೆ, ಆ ಟೈಮಲ್ಲಿ ಬೈಕ್ ಪಾರ್ಸಲ್ ಅಂತ ಬುಕ್ ಮಾಡಿಬಿಟ್ಟು ಕಸ್ಟಮರ್ಸು ಪಿಕಪ್ ಮಾಡ್ಕೊಂಡು ಹೋಗ್ತಿದ್ದು, ಒಂದಷ್ಟು ನಡೀತಾ ಇತ್ತು. ಅದೇ ಥರ ಬೈಕ್ ಡೈರೆಕ್ಟ್ ಅಂತ ಅಂದ್ಬಿಟ್ಟು ಏನೋ ಸಮ್ ಬೇರೆ ಈಗ ಕೇಳಿದ್ರೆ, ಯಾರಾದರೂ ಬಂದು ಕೇಳಿದ್ರೆ ಬೈಕ್ ಡೈರೆಕ್ಟ್ ಅಂತ ಕೇಳಿದ್ರೆ ಕಂಪ್ನಿಯವ್ರು ಬಂದ್ಬಿಟ್ಟು ಅವ್ರಿಗೆ ಹೇಳೋದು, ಸರ್ ಅದು ಡೈರೆಕ್ಟ್ ಅನ್ನೋದು ಬೇರೆ ಏನೋ ಒಂದು ಅರ್ಥ ಅಂತ ಹೇಳ್ಬಿಡೋದು. ಬೈಕ್ ಟ್ಯಾಕ್ಸಿಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಅಂದ್ಬಿಡೋದು. ಬಟ್ ಬೈಕ್ ಟ್ಯಾಕ್ಸಿ ಫೀಲ್ಡಲ್ಲಿ ಮಾಡೋದು ಯಾರು? ನಾವುಗಳು.
ಫೀಲ್ಡಲ್ಲಿ ನಮ್ಮನ್ನು ತಾನೇ ಪ್ರಶ್ನೆ ಮಾಡ್ತಾರೆ, ನಾವು ತಾನೇ ಉತ್ತರ ಕೊಡಬೇಕು. ಮತ್ತು ನೀವು ನಮ್ಗೆ ಹೇಳ್ಬೇಕು ಅಲ್ವಾ, ಅದು ಹಂಗಂದರೆ ಏನು? ಬೈಕ್ ಡೈರೆಕ್ಟ್ ಅಂತ ಒಂದು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದ್ದೀವಿ, ಅದು ಇದ್ರ ಬಗ್ಗೆ ತಿಳಿಸ್ಕೊಡ್ಬೇಕಲ್ವ? ಇಲ್ಲ, ಕೊಡಲ್ಲ, ಡಾಕ್ಯುಮೆಂಟ್ ಇಲ್ಲ. ಇವ್ರುಗಳಿಗೆ ಇವ್ರ ಕಂಪ್ನಿಗಳಿಗೆ ಬಚಾವಾಗಬೇಕು, ಇವ್ರಿಗೆ ಇವ್ರ ಕಂಪ್ನಿಗಳು ಸೇವ್ ಆಗಬೇಕು. ಇಲ್ಲಿ ಫೀಲ್ಡಲ್ಲಿ ಸಾಯೋನು ಯಾವನೋ ಅವ್ರಿಗೆ ಅದು ಅವಶ್ಯಕತೆ ಇಲ್ಲ. ಕೇಳಿದ್ರೆ ಏನಾದರೂ ಆದರೆ ನಾವು ಇದ್ದೀವಿ, ನಾವು ಬರ್ತೀವಿ. ಎಷ್ಟು ಜನಕ್ಕಂತ ಹೋಗ್ತೀರಾ ಸ್ವಾಮಿ? ನಮ್ಮ ಪ್ರಶ್ನೆ, ಎಷ್ಟು ಜನಕ್ಕಂತ ಹೋಗ್ತೀರಾ? ಊಬರ್ ಅವರು ಸರ್ವಿಸ್ನ ಸ್ಟಾರ್ಟ್ ಮಾಡಿರೋದು. ಸೊ ನಾನು ಇಷ್ಟೇ ಹೇಳೋದು, ಯಾರಿಗೂ ಮಾಡಿ ಅಂತಲೂ ಹೇಳಲ್ಲ, ಮಾಡಬೇಡಿ ಅಂತಲೂ ಹೇಳಲ್ಲ, ನಿಮ್ಮಗಳಿಷ್ಟ. ನಾವು ಹೇಳೋದು ಇಷ್ಟೇ, ಮಾಡ್ತೀರಾ ನಿಮ್ಮ ಇವ್ರ ಹತ್ರ ಅಟ್ಲೀಸ್ಟ್ ಕೇಳಿ, ಡಾಕ್ಯುಮೆಂಟ್ನ ಕೇಳ್ಬಿಟ್ಟು ಮಾಡಿ ಅಂತೀವಿ. ಮಾಡೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಏನಕ್ಕೆ ಅಂತಂದರೆ ಮಾಡಿ ಅಂದರೂ ಬಂದು ಬೈತಾರೆ, ಮಾಡಬೇಡಿ ಅಂದರೂ ಬಂದು ಬೈತಾರೆ. ಅದು ಏನು ಅಂತಾರಲ್ಲ, ಯಾಕೆ ಗುರು ನಮಗಿದು ಅಂತ ಅನ್ಸ್ಬಿಟ್ಟಿದೆ. ಒಂದೊಂದು ಸರಿ ಅಪ್ಡೇಟ್ ಕೊಡೋದೇ ಬೇಡ ಅನ್ಸ್ಬಿಟ್ಟಿದೆ, ಏನಾದರೂ ಮಾಡ್ಕೊಂಡು ಸಾಯ್ಲಿ ಅಂತ ಬಿಟ್ಬಿಡೋಣ ಅನ್ಸ್ಬಿಟ್ಟಿದೆ. ಏಕಂತಂದರೆ ಮಾಡಿ ಅಂದರೆ ಒಂದಷ್ಟು ಜನ ಬಂದು ಬೈತಾರೆ, ಮಾಡಬೇಡಿ ಅಂದರೆ ಒಂದಷ್ಟು ಜನ ಬಂದು ಬೈತಾರೆ. ಯಾರಿಗೆ ಹೇಳೋಣ ಯಾರಿಗೆ ಬಿಡೋಣ ಏನೂ ಗೊತ್ತಾಗ್ತಾ ಇಲ್ಲ. ಆ ಥರ ಪರಿಸ್ಥಿತಿ ನಮ್ಮದು ಆಗ್ಬಿಟ್ಟಿದೆ. ಸೊ ಫೈನಲಾಗಿ ಹೇಳ್ಬೇಕು ಅಂತಂದರೆ ಇದ್ರ ಬಗ್ಗೆ ಏನಾದರೂ ಮಾಹಿತಿಗಳಿದ್ದರೆ, ಹೆಚ್ಚಿನ ಡೀಟೇಲ್ಸ್ ಇದ್ದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಈ ವಿಡಿಯೋನ ನಾನು ಮಾಡಬಾರ್ದಂತಲೇ ಇದ್ದಿದ್ದು, ಯಾಕಂತಂದರೆ ಮತ್ತೆ ಸರ್ವೀಸ್ನ ಸ್ಟಾರ್ಟ್ ಮಾಡೋರೆ ಏನಾದರೂ ಮಾಡ್ಕೊಂಡು ಸಾಯ್ಲಿ ಅಂತ ಬಿಟ್ಬಿಡೋಣ ಅಂದ್ಕೊಂಡಿದ್ದೆ. ಬಟ್ ಗೊತ್ತಾಗಬೇಕು ಜನಕ್ಕೆ. ಆ್ಯಂಡ್ ಇನ್ನೊಂದು ನಾನು ಆಗಲೇ ಹೇಳ್ದಂಗೆ ಈ ಡೈರೆಕ್ಟ್ ಅನ್ನೋ ಪದ ಏನಕ್ಕೆ ಯೂಸ್ ಮಾಡ್ತಿದ್ದಾರೆ, ನಾನು ಕೇಳ್ಪಟ್ಟಂಗೆ ರ್ಯಾಪಿಡೋದವರು ಇದನ್ನೇ ಯೂಸ್ ಮಾಡ್ತಿದ್ದಾರೆ ಅಂತ ಕೇಳ್ಪಟ್ಟೆ. ಅಂದರೆ ಬೈಕ್ ಟ್ಯಾಕ್ಸಿ ಅನ್ನೋದು ತೆಗೆದ್ಬಿಟ್ಟು ಬೈಕ್ ಡೈರೆಕ್ಟ್ ಅಂತ ಮಾಡ್ತಿದ್ದಾರೆ ಅಂತ ಕೇಳ್ಪಟ್ಟೆ. ಸೊ ಅದನ್ನು ರಿಯಾಲಿಟಿ ಚೆಕ್ ಮಾಡಿಕೊಂಡು ಅದ್ರ ಬಗ್ಗೆ ತಿಳ್ಕೊಂಡು ನಿಮಗೆ ತಿಳಿಸ್ತೀನಿ. ಸೊ ಸ್ವಲ್ಪ ದಿವಸ ಟೈಮ್ ಬೇಕು, ಅಂದರೆ ಸ್ವಲ್ಪ ದಿವಸನಾಗಿಂತ ಒಂದು ದಿವಸ ಟೈಮ್ ಕೊಡಿ, ಅದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಯಾಕಂತಂದರೆ ನಾಳೆ ದಿವಸ ಅದರಿಂದ ನಮಗೇನಾದರೂ ಇಂಪ್ಯಾಕ್ಟ್ ಆಗುತ್ತಾ, ನಮಗೇನಾದರೂ ತೊಂದರೆ ಆಗುತ್ತಾ, ಅದನ್ನೆಲ್ಲ ನೋಡಬೇಕಾಗುತ್ತೆ. ಅದು ನಮ್ಗೆ ಒಳ್ಳೇದ ಕೆಟ್ಟದ್ದು ಅನ್ನೋದನ್ನು ನಾವು ನೋಡಬೇಕಾಗುತ್ತೆ ಅಲ್ವಾ? ಸೊ ನೋಡೋಣ. ಸೊ ಹೆಚ್ಚಿನ ಮಾಹಿತಿ ಇದ್ದರೆ, ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಇದ್ರ ಬಗ್ಗೆ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಮುಂದಿನ ವೀಡಿಯೋಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. Bye friends.